ಸಿಎಂ ಇವತ್ತು ಮಂಗಳೂರಿಗೆ ಹೋಗೋದಕ್ಕೂ ಈ ಕಡೆ ಮಂಗಳೂರಿನ ಒಂದು ಬ್ಯಾಂಕ್ನಲ್ಲಿ ಹನ್ನೆರಡು ಕೋಟಿ ರಾಬರಿ ಆಗೋದಕ್ಕೂ ಸರಿ ಹೋಗಿತ್ತಲ್ಲಿ. ಪೊಲೀಸರ ಕಡೆ ಸೆಕ್ಯೂರಿಟಿಯಲ್ಲಿ ಇದ್ದರು. ಏನು ಮಾಡ್ತಾ ಇದ್ದೀರಾ ನೀವು? ಮಂಗಳೂರಲ್ಲೇ ಎಮರ್ಜೆನ್ಸಿ ಮೀಟಿಂಗನ್ನು ಕರೀತಾರೆ ಸಿದ್ದರಾಮಯ್ಯ ಅವರು. ಪಶ್ಚಿಮ ವಲಯ I G Amit Singh, commissioner Anupam Agarwal, S P Yateesh, D Y S P ಸೇರಿದಂತೆ ಹಿರಿಯ ಅಧಿಕಾರಿಗಳೆಲ್ಲರಿಗೂ ಕೂಡ ಕ್ಲಾಸ್ ತಗೊಂಡಿದ್ದಾರೆ. ಇಷ್ಟು ಜನ ನೀವೆಲ್ಲ ಇದ್ದುಕೊಂಡು ಕೂಡ ಹನ್ನೆರಡು ಕೋಟಿ ರಾಬರಿ ಆಗಿಬಿಡುತ್ತೆ ಹಾಡು ಹಗಲಲ್ಲಿ ಅಂತ ಹೇಳಿದ್ರೆ ಏನು ಅರ್ಥ ಇದಕ್ಕೆ? ನಾನು ಇದನ್ನು ಒಪ್ಪಲ್ಲ. ಆರೋಪಿಗಳಾಯಿತು, ಒಂದು ದರೋಡೆ ನಡೆಯಿತು, ಸಲೀಸಾಗಿ ತಪ್ಪಿಸ್ಕೊಂಡು ಹೋಗ್ಬಿಡ್ತಾರೆ ಆರೋಪಿಗಳು. ಮಂಗಳೂರು ಬಾರ್ಡರ್ ಕ್ರಾಸ್ ಮಾಡಿಬಿಡ್ತಾರೆ ಅವರು. ಅಷ್ಟು ಈಸಿಯಾಗಿ ಹೋಯ್ತಾ ಇದು. ಎಷ್ಟು ಟೋಲ್ಗಳನ್ನು ಅವ್ರು ದಾಟಿ ಹೋಗಿದ್ದಾರೆ, ನೀವು ಟೋಲ್ಗಳನ್ನು ಯಾಕೆ ಟೈಟ್ ಮಾಡಲಿಲ್ಲ, ಯಾಕೆ ಬ್ಯಾರಿಕೇಡ್ ಇಡಲಿಲ್ಲ ಅಲ್ಲಿ ಅಂತ ಸಿಟ್ಟು ಮಾಡ್ಕೊಂಡು ಕೇಳಿದ್ದಾರೆ. ಆದಷ್ಟು ಬೇಗ ಈ ಆರೋಪಿಗಳು ಟ್ರೇಸ್ ಔಟ್ ಆಗಬೇಕು ಅಂತ ಹೇಳಿ ಪೊಲೀಸರಿಗೆ ವಾರ್ನಿಂಗ್ ಕೊಟ್ಟಿದ್ದಾರೆ.
ಹೇಳಿದ್ದೀನಿ ಪೊಲೀಸ್ನವ್ರಿಗೆ, ಕೂಡಲೇ ಅವರನ್ನ ಯಾರು ದರೋಡೆಕೋರರನ್ನ ಪತ್ತೆ ಹಚ್ಚಿ ಅಂತ ಹೇಳಿದ್ದೀನಿ. ಪತ್ತೆ ಹಚ್ಚಿ ಅವರಿಗೆ ಶಿಕ್ಷೆ ಕೊಡಿಸ್ತಕ್ಕಂಥ ಕೆಲಸ ಮಾಡಬೇಕು. ಹೇಳಿದ್ದೀನಿ ಪೊಲೀಸ್ನವ್ರಿಗೆ, ಕೂಡಲೇ ಅವರನ್ನ ಯಾರು ದರೋಡೆ.